RO ಆಗಿರುವಂತಹ ಜಿಲ್ಲಾ ಚುನಾವಣಾಧಿಕಾರಿಗಳೇ ನಡೆಸ್ತಾರೆ. ಅವರ ಸಮಕ್ಷಮದಲ್ಲಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತದೆ.
ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾದ ಹಿನ್ನೆಲೆಯಲ್ಲಿ ನಿಬಂಧನೆಗಳ ಬಗ್ಗೆ ವಿವರಣೆ ನೀಡಿದ ತಹಶೀಲ್ದಾರ್, ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಈಗಾಗಲೇ ಜಾರಿಯಲ್ಲಿದ್ದು, ಸಾರ್ವಜನಿಕರು ಮತ್ತು ರಾಜಕೀಯ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ಮನವಿ ಮಾಡಿದ್ದಾರೆ. ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಯಾವುದೇ ಸಭೆ, ಸಮಾರಂಭ, ಜಾತ್ರೆ ಮತ್ತಿತರ ಜನಸೇರುವ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು. ಸಾರ್ವಜನಿಕ ಸಮಾರಂಭಗಳಿಗೆ ಆಫ್ಲೈನ್ ಮೂಲಕ ಅನುಮತಿ ಕೋರಬಹುದು. ರಾಜಕೀಯ ಸಭೆ, ರ್ಯಾಲಿಗಳಿಗೆ ಆನ್ಲೈನ್ನಲ್ಲೇ ಅನುಮತಿ ಕೋರಬೇಕು. ಅದಕ್ಕಾಗಿ ಸುವಿಧಾ ಆಪ್ ತೆರೆಯಲಾಗಿದೆ ಎಂದು ಹೇಳಿದ್ದಾರೆ.
ಈಗ ಸಭೆ ಮತ್ತು ಸಮಾರಂಭ ಅನುಮತಿ ಪಡ್ಕೊಳ್ಳೋದಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ. ಪೊಲಿಟಿಕಲ್, ನಾನ್ ಪೊಲಿಟಿಕಲ್ ಇರೋದಕ್ಕೆ ಆಫ್ಲೈನಲ್ಲೇ ಪರ್ಮಿಷನ್ಸ್ ಕೊಡ್ತಾ ಇದ್ದೀವಿ. ಪೊಲಿಟಿಕಲ್ ಇರುವಂಥದಕ್ಕೆ ಆನ್ಲೈನಲ್ಲೇ ನೀವು ಅರ್ಜಿನ ಹಾಕ್ಕೊಂಡು, ಅದು 48 ಗಂಟೆ ಮುಂಚೆನೇ ಹಾಕ್ಕೋಬೇಕಾಗ್ತದೆ. ಹಾಕ್ಕೊಂಡು ಅಲ್ಲಿಂದ ನಮ್ಮ ಹತ್ರ ನೀವು ಪರ್ಮಿಷನ್ ತಗೋಬೇಕಾಗ್ತದೆ.
ನೀತಿ ಸಂಹಿತೆಯನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಅಬಕಾರಿ, ಪೊಲೀಸ್, ತಾಲೂಕು ಪಂಚಾಯಿತಿ, ಕಂದಾಯ ಇಲಾಖೆ ಅಧಿಕಾರಿಗಳ ಸಭೆಯನ್ನ ನಡೆಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ತಾಲೂಕಿನಲ್ಲಿ ಅಂಕಾಲ, ಮಡಕು, ಕಂಬಾಲಹಳ್ಳಿ, ಮಾಡಿಕೆರೆ ಕ್ರಾಸ್ನಲ್ಲಿ ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಲಾಗಿದೆ. 3 ಪಾಳಿಯಲ್ಲಿ ಅಧಿಕಾರಿಗಳ ತಂಡ 24 ಗಂಟೆಯೂ ಚೆಕ್ಪೋಸ್ಟ್ಗಳಲ್ಲಿ ಕಾರ್ಯನಿರತವಾಗಿರುತ್ತಾರೆ ಎಂದು ತಿಳಿಸಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟಂಗೆ 24 ಗಂಟೆನೂ ಅಷ್ಟೇ ಕಂಟ್ರೋಲ್ ರೂಮ್ನ ಇಲ್ಲಿ ಸೆಟಪ್ ಮಾಡಿದ್ದೀವಿ. ನಮ್ಮ ತಾಲೂಕು ಕಟ್ಟಡದಲ್ಲಿ, ತಾಲೂಕು ಆಫೀಸ್ ಕಟ್ಟಡದಲ್ಲೇ ಇರ್ತದೆ. ಅಲ್ಲಿ ತಾಲೂಕು ಅದರದ್ದು ನಂಬರ್ ಬಂದುಬಿಟ್ಟು 0814154, 08154252164. ಇದನ್ನು ಎಲ್ಲ ನಾವು ನಮ್ಮ ನೋಟಿಸ್ ಬೋರ್ಡಲ್ಲಿ ಮತ್ತು ಎಲ್ಲ ಕಡೆಯೂ ಪ್ರಚಾರನೂ ಮಾಡ್ತಾ ಇದ್ದೀವಿ. ಯಾವುದೇ ನಿಮಗೆ ಏನೇ ಒಂದು ಮಾಹಿತಿ ಬೇಕಾದರೆ ನಮ್ಮ ಕಂಟ್ರೋಲ್ ರೂಮು 24/7 ಇರ್ತದೆ, ಆನಲ್ಲಿ ಇರ್ತದೆ. ತಾವು ನಾಗರಿಕರು ಏನಾದರೂ ವಿಷಯ ತಿಳ್ಕೊಬೇಕಾಗಿದ್ದರೆ ಅಥವಾ ನಮ್ಮ ಮಾಹಿತಿ ಸಲ್ಲಿಸಬೇಕಾಗಿದ್ದರೂ ಕೂಡ ಈ ಒಂದು ಕಂಟ್ರೋಲ್ ರೂಮ್ನ ಮಾನಿಟರಿಂಗ್ ಫೋನ್ ನಂಬರ್ ಮುಖಾಂತರ ನಮಗೆ ಮಾಹಿತಿ ತಿಳಿಸ್ಬೋದು.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಸ್ ಆನಂದ್ ಅವರನ್ನ ನೋಡಲ್ ಅಧಿಕಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ತಾಲೂಕು ಕಚೇರಿಯಲ್ಲಿ ದಿನದ 24 ಗಂಟೆಯೂ ಕಾರ್ಯನಿರ್ವಹಿಸುವ ಕಂಟ್ರೋಲ್ ರೂಮ್ ತೆರೆಯಲಾಗಿದೆ. 08154252164 ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಿ ಚುನಾವಣೆಗೆ ಸಂಬಂಧಿಸಿದ ಯಾವುದೇ ಮಾಹಿತಿ ಪಡೆಯಬಹುದು ಹಾಗೂ ದೂರುಗಳನ್ನು ನೀಡಬಹುದು ಎಂದರು. ಕ್ಷೇತ್ರದಲ್ಲಿ ಒಟ್ಟು 271 ಮತಗಟ್ಟೆಗಳನ್ನು ಸ್ಥಾಪಿಸಲಾಗುವುದು. ನಗರದ ಭಾಗದಲ್ಲಿ 66 ಮತ್ತು ಗ್ರಾಮೀಣ ಭಾಗದಲ್ಲಿ 205 ಮತಗಟ್ಟೆಗಳು ಇರುತ್ತವೆ. ಹಿಂದೆ 265 ಮತಗಟ್ಟೆಗಳಿದ್ದು, ಈ ಬಾರಿ 6 ಮತಗಟ್ಟೆಗಳನ್ನು ಹೊಸದಾಗಿ ಸ್ಥಾಪಿಸಲಾಗುವುದು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಭದ್ರತಾ ಕೊಠಡಿಯನ್ನ ಸ್ಥಾಪಿಸಲಾಗಿದೆ. ಈಗಾಗಲೇ ಇವಿಎಂಗಳನ್ನು ಭದ್ರತಾ ಕೊಠಡಿಯಲ್ಲಿ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಭದ್ರಪಡಿಸಲಾಗಿದೆ. ಬಲವಾದ ಪೊಲೀಸ್ ಕಾವಲನ್ನ ಹಾಕಲಾಗಿದೆ ಎಂದು ಹೇಳಿದ್ದಾರೆ. ಸಹಾಯಕ ಚುನಾವಣಾ ಅಧಿಕಾರಿ ನಟೇಶ್ ಇದ್ದರು.